ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಎಲ್ಲಾ ಸವಲತ್ತುಗಳನ್ನ ಅಂಚೆ ಕಚೇರಿ ಮೂಲಕವೇ ಕೊಡ್ತೇವೆ ಎಂದು ಹೇಳುವ ಕೇಂದ್ರ ಸರ್ಕಾರ ಜಿಲ್ಲೆಯ ಅಂಚೆ ಕಚೇರಿಯಲ್ಲಿ ಸೂಕ್ತ ಸಿಬ್ಬಂದಿಗಳನ್ನ ಒದಗಿಸುವ ಪ್ರಯತ್ನ ಕೂಡ ಗ್ರಾಹಕರೇ ಪಡಬೇಕಾದ ಪರಿಸ್ಥಿತಿ ಜಿಲ್ಲೆಯಲ್ಲಿ ಬಂದೊದಗಿದೆ. ಜಿಲ್ಲೆಯಲ್ಲಿ ಮೂವತ್ತು ಉಪ ಅಂಚೆ ಕಚೇರಿಗಳಿದ್ದು, ಅದರಲ್ಲಿ ಸುಮಾರು ಇಪ್ಪತ್ತ್ ಮೂರಕ್ಕೂ ಹೆಚ್ಚು ಅಂಚೆ ಕಚೇರಿಗಳಿಗೆ ಹುದ್ದೆಗಳು ಖಾಲಿ ಇದ್ದ ಪ್ರಯುಕ್ತ ಈ ಪರಿಸ್ಥಿತಿ ಬಂದೊದಗಿದೆ. ಸುಮಾರು ಎರಡು ದಿನಗಳಿಂದ ಕೆಂಭಾವಿ ಪಟ್ಟಣದ ಅಂಚೆ ಕಚೇರಿ ಕೆಲಸವನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿದೆ. ಅಧಿಕಾರಿಗಳು ರಜೆ ಮೇಲೆ ಹೋದ ಪ್ರಯುಕ್ತ ಅಂಚೆ ಕಚೇರಿಗೆ ಅಂಗವಿಕಲ ವಿದ್ಯಾವೇತನ ಮತ್ತು ಸರ್ಕಾರಕ್ಕೆ ಹಣ ತುಂಬುವ ಮತ್ತು ತೆಗೆದುಕೊಳ್ಳುವ ಎಲ್ಲಾ ಕೆಲಸಗಳು ನಿಂತು ಹೋಗಿದೆ.
ಯಾವೂರು? ಮಲ್ಲ, ಏನು ಬೇಕಾಗ್ಯದ? ಅಂಗವಿಕಲ ರೊಕ್ಕ ರೊಕ್ಕ ನೀವು ಎಷ್ಟು ದಿವಸ ಆಯ್ತು ತಿರ್ಗಾಡ್ಲಿಕತ್ತು? ಹಾಂ, ಮೂರು ದಿವಸ ಆಯಿತು. ಹಾಂ, ಯಾರು ಇಲ್ಲೇ ಇಲ್ಲ.
ಬಂದೀವ್ರಿ. ಮತ್ತೆ ಆಟೋದವ್ರು ಬಿಟ್ಟು ಹೋದ್ರಿ.
ಅಲ್ಲ, ಏನು ಆಗ್ಯದೇನು? ಎದು ಎದ್ರ ರೊಕ್ಕ ಇವ್ರಿಗೆ ಬರ್ಬೇಕು ಇವ್ರಿಗೆ?
ಇವ್ರಿಗೆ ಇದ್ರದ್ದು ವಯಸ್ಸು ರೊಕ್ಕ.
ವಯಸ್ಸಿನ ರೊಕ್ಕ. ಎಷ್ಟು ದಿವಸ ಆಯ್ತು ತಿರ್ಗಾಡ್ಲಿಕತ್ತು?
ಇಲ್ರಿ, ಇವತ್ತು ಬಂದೀವ್ರಿ.
ಹಾಂ, ಆ ರೊಕ್ಕ ಇಲ್ಲ, post ಮಾಸ್ಟ್ರ್ ಇಲ್ಲ.
ಇಲ್ರಿ, ಅವ್ರೇನೋ ಹೊಸಬ್ರು ಜೈನ್ ಆತಾರತ್ರಿ, ನಾ ಇವತ್ತ ಬಂದಿಲ್ಲ.
ಓಹೋ,
ಏನ್ ಬರ್ತಾರ ಬಿಡ್ತಾರ ಗೊತ್ತಿಲ್ರಿ, ಆ ಕಡೆ ಕೂತ್ರ ಹೊಂಟೀವ್ರಿ.
ಆ ಮತ್ತು ಈ ಈ ಟೈಪ್ ತಿರ್ಗಾಡಿದ್ರೆ ಗತಿ ಏನು? ಪಾಪ ಒದ್ದಾಡ್ಬೇಕಲ್ಲ.
ಅದೇ ಏನ್ ಮಾಡ್ಬೇಕು ಹೇರ ನೋಡ್ರಿ ಮತ್ತೆ.
ಇಂಥ ನಿಮ್ಮ ಹತ್ರ ಭಾಳ ಮಂದಿ ಬಂದಾರ?
ಆಟೋ ತೊಗೊಂಬಂದಾರ್ರಿ. ಆಟೋ ತೊಗೊಂಬಂದಿರಿ, ಅದ್ರದ್ದು ಎಲ್ಲಿ ಖರ್ಚು ಕೊಡ್ಬೇಕು?
ಅಣ್ಣ, ಆಧಾರ್ ಕಾರ್ಡ್ದಾಗ ಹೆಸರು ಚೇಂಜ್ ಮಾಡಿ ಕೊಡ್ತಾರ. ಕೇಳಾಕ್ ಕುಂತೀರಿ.
ಇಲ್ಲ, ಆ ಕಡೆ ಸುಮ್ ನೋಡ್ಕೊಂಡ್ ಹೋತಾರ್ರಿ, ಕಾಯ್ಕೊಂಡ್ ಕುಂದ್ರದೇನ್ರಿ ಕೆಲ್ಸ
ಮತ್ತು ನಾವು ಏಕ ಇಲ್ಲೇ ಅಡ್ಡಾಡ್ದಂಗೆ ಆಗ್ತದೆ, ನಾವೇನೋ ಇವು ಸರಿ ಇಲ್ಲ.
ಭಾಳ ಸಮಸ್ಯೆ ಆತು.
ಕೆಲ್ಸ ಬಿಟ್ಟು ಬಗ್ಸ್ ಬಿಟ್ಕೆ ಕಾಯ್ಕೊಂಡ್ ಕುಂದ್ರದು ಆಯ್ತು. ನಾ ಅದ್ರಾಗ ಆಟೋ.
ನಾ.
ಐತ್ರಿ ಅಕೌಂಟಿಗೆ ರೊಕ್ಕ ಜಮಾ ಆದವು.
ಏನಾಗ್ಯದ?
ಅಕೌಂಟಿಗೆ ರೊಕ್ಕ ಈಗ ಜಮಾ ಆಗ್ಯಾವ ರೀ.
ಹಾಂ.
ಅವು ತೊಕ್ಕೋಬೇಕಾದ್ರೆ ಇವರು ಒಬ್ಬರು ಸ್ಟಾಫ್ನವ್ರು ಇಲ್ಲ.
ಹಾಂ.
ಬರೀ ಸುಳ್ಳು ಹೇಳಕತ್ಯಾರ.
ನಿಮ್ದು ಯಾವ ಊರು?
ನಮ್ಮದು ಅಂಬ್ಲ್ಯಾಳ ರೀ.
ಅಂಬ್ಲ್ಯಾಳ.
ಹ್ಞೂ ರೀ.
ಹಾಂ ಹಾಂ. ಎಷ್ಟು ದಿವಸ ಆಯ್ತು ಈ ಕೆಂಬಾವಿ ಅಂಚೆ ಕಚೇರಿ ಬರ್ಲಿಕ್ಕತ್ತ ನೀವು?
ಈಗ ನಾವು ಈಗ ಸುಮಾರು ಈಗ ಈಗ ಒಂದು ಒಂದು ವರ್ಷ ಆಯ್ತು ರೀ.
ಅಲ್ಲ, ಈಗ ನೀವು ರೊಕ್ಕ post office ಸಿಗಲಾರ್ದವ್ರು.
ಈಗ ಸೋಮವಾರದಿಂದ ರೀ.
ಸೋಮವಾರದಿಂದ ಬರ್ತಾ ಇದ್ದೀರಿ?
ಹ್ಞೂ ರೀ, ಒಟ್ಟು ಒಬ್ಬರು ಇಲ್ಲ.
ಒಬ್ಬರು ಇಲ್ಲ. ಹಾಂ ಹಾಂ.
ಇಲ್ಲ ರೀ.
ಏನಂತ ಹೇಳ್ತಾರೆ?
ಅವ್ರೊಬ್ಬರು ಇಲ್ಲ ರೀ ಸಾಹೇಬ್ರೆ, ಇಲ್ಲ ಅಂತ ಹೇಳ್ತಾರೆ ಅವ್ರು.
ಹಾಂ, ಯಾವಾಗ ಬರ್ತಾರಂತೆ?
ಈಗ ರೀ.
ಹಾಂ.
ಇನ್ನೂ ಸ್ವಲ್ಪ ಕುಂದ್ರಿ.
ಹಾಂ.
ಈ ಮಾತು ಬಿಟ್ರೆ ಮತ್ತೊಂದು ಏನೂ ಆಡಲ್ಲ.
ತಮ್ಮ ಹೆಸರೇನು?
ನನ್ನ ಹೆಸರು ಬಸನಗೌಡ.
ಹಾಂ, ಯಾವ ಊರು?
ಅಂಬ್ಲ್ಯಾಳ ರೀ.
ಅಂಬ್ಲ್ಯಾಳ. ಯಾವ ದುಡ್ಡು ತಗೊಳಿಕ್ಕೆ ಬಂದಿರಿ ನೀವು?
ಈಗ ಇದು ಇದು ಅಕೌಂಟ್ನಾಗ ಒಂದು ಹತ್ತು ಸಾವಿರ ರೂಪಾಯಿ ಇದ್ದವು ರೀ.
ಹಾಂ.
ಅವು ತೊಕ್ಕೊಬೇಕಂತ ನಾವು ಬಂದವರು.
ಹಾಂ. ಹಾಂ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.